ಸಾವಳಗಿ ಏತ ನೀರಾವರಿ ಸಮಸ್ಯೆ ಬಗೆಹರಿಸಿ ಕಾಲುವೆಗೆ ನೀರು ಬಿಡುವ ಪ್ರಯತ್ನವಾಗಬೇಕಾಗಿತ್ತು. ಆದರೆ ನೀರಾವರಿ ಇಲಾಖೆ ಮೋಟಾರ್ ರಿಪೇರಿಗೆ ಅನುದಾನ ನೀಡದ ಕಾರಣ ಒಂದೆಡೆಯಾದರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ವಿಳಂಬವಾಗಿದೆ ಎಂದು ಮಾಜಿ ಶಾಸಕ ಆನಂದ ನ್ಯಾಮಗೌಡ ನಗರದ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಲುವೆ ನೀರಿಗಾಗಿ ಸಾವಳಗಿ ಬಂದ ಪ್ರತಿಭಟನೆಯಲ್ಲಿ ನಾನು ಭಾಗಿಯಾಗಬೇಕಾಗಿತ್ತು. ಕಾರಣಾಂತರದಿಂದ ಬೆಂಗಳೂರಿನಲ್ಲಿ ಇದ್ದೆ. ಈ ರೈತರ ಹೋರಾಟಕ್ಕೆ ಬೆಂಬಲವಿದೆ. ಅಧಿಕಾರಿಗಳೊಂದಿಗೆ ಮಾತನಾಡಿದ್ದು, ಮೋಟಾರ್ ರಿಪೇರಿ ಮಾಡಿ ಜುಲೈ 13ರಿಂದ ಸಾವಳಗಿ ಭಾಗಕ್ಕೆ ನೀರು ಬಿಡುವ ಕಾರ್ಯ ಮಾಡ್ತೀನಿ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ನಗರದ ಅಭಿವೃದ್ಧಿಗೆ ಇರುವ ಸಮಸ್ಯೆಗಳ ಕುರಿತು ಗಂಭೀರವಾಗಿ ಚರ್ಚೆ ಮಾಡಿ ಧ್ವನಿ ಎತ್ತಿದ್ರೆ ವಿಪಕ್ಷ ಸರ್ಕಾರ ಆಡಳಿತದಲ್ಲಿ ಇದ್ದು ಅನುದಾನ ತಂದು ಪರಿಹಾರ ಕಂಡುಕೊಳ್ಳಬಹುದು. ಆದರೆ ಅದನ್ನು ಹೇಗೆ ತರಬೇಕು ಎಂಬುದರ ಅರಿವು ನಮಗಿರಬೇಕು. ಜನತೆಗೆ ಒಳ್ಳೆಯದಾಗುತ್ತಾದರೆ ನಾನು ಕೂಡ ಅಧಿಕಾರದಲ್ಲಿ ಇಲ್ಲವಾದರೂ ಕೂಡ ಮುಕ್ತ ಮನಸ್ಸಿನಿಂದ ಅಧಿಕಾರದಲ್ಲಿ ಇರುವ ಶಾಸಕರಿಗೆ ಜೊತೆಯಾಗಿ ನಿಲ್ತೀನಿ ಎಂದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ಬಸವರಾಜ ಸಿಂಧೂರ, ಅಭಯ್ ಕುಮಾರ್ ನಾಂದ್ರೇಕರ್, ರಾಜು ಮೇಲಿಕೇರಿ, ಅರ್ಜುನ ದಳವಾಯಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸಾವಳಗಿ ಮತ್ತು ತುಂಗಳ ಏತ ನೀರಾವರಿಗೋಸ್ಕರ ಪಕ್ಷಾತೀತವಾಗಿ ಒಂದು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಕಾರಣ, ತುಂಗಳ ಮತ್ತು ಸಾವಳಗಿ ಭಾಗದಲ್ಲಿ ನೀರು ಬರ್ತಾ ಇಲ್ಲ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಪಕ್ಷಾತೀತವಾಗಿ ಹೋರಾಟ ಮಾಡಿದರು. ನನಗೂ ಕೂಡ ಮೊನ್ನೆ ದಿವಸ ಸಿಂಧೂರವರಾಗಲಿ, ನಾಂದ್ರೇಕರ್ ಅವರಾಗಲಿ, ರಾಜು ಮೇಲಿನಕೆರೆ ಅವರಾಗಲಿ ಮತ್ತು ಅರ್ಜುನ ದಳವಾಯಿ ಅವರಾಗಲಿ ನನಗೂ ಕೂಡ ಫೋನ್ ಮುಖಾಂತರ ಈ ಥರ ನಾವು ಹೋರಾಟ ಮಾಡ್ತಾ ಇದ್ದೀವಿ, ತಾವು ಕೂಡ ಭಾಗವಹಿಸಬೇಕು ಮತ್ತು ತಾವು ಇದ್ದರೆ ಒಳ್ಳೆಯದಾಗ್ತೈತಿ ಅಂತಕ್ಕಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದರು. ನಾನು ಅನಿವಾರ್ಯ ಕಾರಣದಿಂದ ಬೆಂಗಳೂರಿಗೆ ಹೋಗಿದ್ದರಿಂದ ನಿನ್ನೆ ನಡೆದಂಥ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ತದನಂತರ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳ್ಕೊಂಡಾಗ ನಾನು ಕೂಡ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಹುಣಸಿಕೆಟ್ಟಿ ಅವ್ರ ಜೊತೆ ಮತ್ತು SC ಆದಂಥ ರಾಠೋಡ್ ಅವ್ರ ಜೊತೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದಾಗ, ಇಲ್ಲ ಮತ್ತು ಈ ರೀತಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಈ ವಿಷಯದ ಬಗ್ಗೆ ಹಲವಾರು ಬಾರಿ ನಾನು ಫೋನ್ ಮುಖಾಂತರ ಮತ್ತು ನಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ರ ಜೊತೆ ಸಭೆಯನ್ನು ಕೂಡ ಮಾಡಿದಾಗ ಆ ಸಮಸ್ಯೆಯನ್ನು ಬಗೆಹರಿಸ್ತೀವಿ, ಆದಷ್ಟು ಬೇಗ ನೀರು ಕೊಡುವಂಥ ಕಾರ್ಯ ಮಾಡ್ತೀವಿ ಅಂಥೇಳಿ ನೀವು ಭರವಸೆಯನ್ನು ಕೊಟ್ಟಿದ್ರಿ, ಮತ್ತು ಯಾಕಾಗಿಲ್ಲ ಇನ್ನೂವರೆಗೆ ಅಂತಕ್ಕಂಥ ಒಂದು ವಿಚಾರವನ್ನು ಅವ್ರು ಕೇಳಿದ ಅವ್ರ ಜೊತೆ ನಾನು ಪ್ರಶ್ನೆ ಮಾಡಿದಾಗ ಅವರು ಇಲ್ಲ, ಒಂದು ಮೋಟ್ರ್ ಏನಾಗಿದೆ ರಿಪೇರಿಗೆ ಇರೋದ್ರಿಂದ ಅದು ಈಗಾಗಲೇ ರಿಪೇರಿ ಕಳಿಸ್ಕೊಟ್ಟಿದ್ದೀವಿ, 12ನೇ ತಾರೀಕಿನ ದಿವಸ ಆ ಮೋಟರ್ ರಿಪೇರಿಯಾಗಿ ವಾಪಸ್ ಬರ್ತದೆ. ಅದು ಬಂದ ತಕ್ಷಣ ಅದನ್ನು ಟ್ರಯಲ್ ಮಾಡಿ ಆದಷ್ಟು 12ನೇ ತಾರೀಕು ಅಥವಾ ಸಾಧ್ಯ ಆಗದೆ ಹೋದರೆ 13ನೇ ತಾರೀಕಿನಿಂದ ನಾವು ನಿರಂತರವಾಗಿ ಸಾವಳಗಿ ಮತ್ತು ತುಂಗಳ ಭಾಗಕ್ಕೆ ನೀರನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂಥೇಳಿ ಅಧಿಕಾರಿಗಳು ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅನುದಾನ ತರಬೇಕಾದ್ರೆ ಕಷ್ಟ ಇತ್ತು. ವಿರೋಧ ಪಕ್ಷದ ಶಾಸಕಿಗೆ ಕೆಲಸ ಮಾಡೋದು ಅಷ್ಟು ಹಗರಿಲ್ಲ. ಯಾರೇ ಇರಲಿ ಅವರು, ನಾವರೇ ಆಗಲಿ ಮತ್ತೊಬ್ಬರೇ ಆಗಲಿ, ಯಾಕೆ ವಿರೋಧ ಪಕ್ಷದವ್ರಿಗೆ ವಿರೋಧ ಪಕ್ಷನ ಅಂತ ಹೇಳಿ ಟ್ರೀಟ್ ಮಾಡ್ತಾರೆ, ಕಷ್ಟ ಐತಿ. ಆದರೆ ನಾವು ನಮ್ಮದು ಸ್ವಂತ ವರ್ಚಸ್ಸನ್ನು ಬಳಸ್ಕೊಂಡು ಮಂತ್ರಿಗಳ ಜೊತೆ ಒಂದು ಒಳ್ಳೆಯ ಸಂಬಂಧನ ಇಟ್ಕೊಂಡು ಏನಾದರೂ ಒಂದು ಪ್ರಯತ್ನ ಮಾಡಿ ಅಥವಾ ಇಲ್ಲಿರುವಂಥ ಸಮಸ್ಯೆ ಗಂಭೀರತೆಯನ್ನು ಮಂತ್ರಿಗಳಿಗೆ ಅದನ್ನು ಹೇಳ್ಕೊಟ್ಟಾಗ ನಮಗೆ ನಮ್ಮ ಕೆಲಸಗಳು ಆಗುವಂಥ ಸಾಧ್ಯತೆ ಇರ್ತಾವೆ. ಸೊ ಕೆಲವು ಒಂದು ಮಾದರಿ ಮಾಡೋಣ, ಅವ್ರಿಗೆ ಸಮಸ್ಯೆ ಬಂದೈತಿ, ಇಂಥಲ್ಲಿ ಸಮಸ್ಯೆ ಐತ್ರಿ ನೀವು ಬರ್ರಿ ಅಂತ ಹೇಳಿದ್ರೆ ರೀ ಇಬ್ರು ಕೂಡ ಹೋಗ್ತೀವಿ. ಆ ಮಿನಿಸ್ಟರ್ ಗಾಬರಾಗ್ಲಿ, ಗೆದ್ದವ ಬಿದ್ದವ ಕೂಡ ಬಂದಾರಲ್ಲ ಕೆಲ್ಸಕ್ಕೆ ಅಂತ ಹೇಳಿ, ಯಾಕೆ ಮಾದರಿ ಯಾಕೆ ಆಗ್ಬಾರ್ದು? ನನ್ಗೇನ ನಾ ಏನು ಅಸಹ್ಯ ಪಡ್ಕೊಳ್ಳೋದು ಪ್ರಶ್ನೆನೇ ಇಲ್ಲ. ಜಮಖಂಡಿಗೆ ಒಳ್ಳೇದಾಗ್ತಿದ್ರೆ ಹೋಗಕ್ಕೆ ಏನು ತೊಂದರೆ ಐತ್ರಿ, ಹೋಗು.